ಲಯನ್ಸ್ ಅಕಾಡೆಮಿಯ ಶಾಲೆಯ 36ನೇ ವಾರ್ಷಿಕೋತ್ಸವ. ಸರಗೂರು ಪಟ್ಟಣದ ಲಯನ್ಸ್ ಅಕಾಡೆಮಿ ಶಾಲೆಯಲ್ಲಿ ಶನಿವಾರ ಶಾಲೆಯ 36ನೇ ವಾರ್ಷಿಕೋತ್ಸವ ಸಾಂಸ್ಕೃತಿಕ ಸೌರಭ 36ರ ಹೆಸರಿನಲ್ಲಿ ಗಣ್ಯರೆಲ್ಲ ಸೇರಿ ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಲಯನ್ಸ್ ಎಸ್ಪಿ ನಾಗರಾಜ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಕಾರ್ಯದರ್ಶಿ ಲಯನ್ಸ್ ಎಸ್ಎಸ್ ಪ್ರಭುಸ್ವಾಮಿ, ಖಜಾಂಚಿ ಲಯನ್ಸ್ ಎಸ್ವಿ ಯೋಗೇಶ್, ಪ್ರಾಂಶುಪಾಲರು ಬಿಡಿ ದಾಸಾಚಾರಿ, ಮುಖ್ಯ ಶಿಕ್ಷಕರು ಶ್ರೀಮತಿ ಸಿ ಪದ್ಮಶ್ರೀ, ವಿಶೇಷ ಆಹ್ವಾನಿತರು Lions TH Venkatesh, Lion Jayakumar, Lion Siddegowda, Lion S Vasuki, Lion Shashikumar. ಮುಖ್ಯ ಅತಿಥಿಗಳು ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ಚೈತ್ರಸ್ವಾಮಿ, ಉಪಾಧ್ಯಕ್ಷರು ಶಿವಕುಮಾರ್, ಮ್ಯಾನೇಜಿಂಗ್ ಟ್ರಸ್ಟ್ ಲಯನ್ ಬ್ರಹ್ಮದೇವಯ್ಯ, ಪೋಷಕ ಸಮಿತಿ ಅಧ್ಯಕ್ಷರು ಶ್ರೀನಿವಾಸ್, ಪಟ್ಟಣ ಪಂಚಾಯಿತಿ ಸದಸ್ಯರು ವಿನಾಯಕ ಪ್ರಸಾದ್, ಶಾಲಾ ಮಂತ್ರಿ ಮಂಡಲ ಲಯನ್ಸ್ ಅಕಾಡೆಮಿ ಶಾಲೆ ಮುಖ್ಯಮಂತ್ರಿ ಎನ್ ಚಿರಾಗ್, ಸರ್ವ ಸದಸ್ಯರು, ಲಯನ್ಸ್ ಸಂಸ್ಥೆ ಮತ್ತು ಲಯನ್ಸ್ ಟ್ರಸ್ಟ್ ಸಂತೆ ಸರಗೂರು ಹಾಗೂ ಲಯನ್ಸ್ ಅಕಾಡೆಮಿ ಶಾಲೆಯ ಸಿಬ್ಬಂದಿ ವರ್ಗದವರು ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ದರು.
ಕಾರ್ಯದರ್ಶಿಯವರು ಹೇಳಿದಂಗೆ ಒಂದು ಸಣ್ಣ ಶಾಲಾ ಕೊಠಡಿಯಲ್ಲಿ ಪ್ರಾರಂಭವಾದ ಒಂದು ಸಂಸ್ಥೆ ಇವತ್ತು ಈ ಮಟ್ಟಕ್ಕೆ ಬೆಳೆದಿರುವುದು ನಿಜಕ್ಕೂ ಶ್ಲಾಘನೀಯವಾಗಿದೆ. ಅದರಲ್ಲೂ ನಮ್ಮ ಮೈಸೂರು ಜಿಲ್ಲೆಯ ಮಲೆನಾಡು ಪ್ರದೇಶವಾದ ಎಚ್ ಡಿ ಕೋಟೆ ತಾಲೂಕಿನ ಈ ಸುಂದರ ವಾತಾವರಣದಲ್ಲಿ ಈ ಸಂಸ್ಥೆಯನ್ನು ಹೆಮ್ಮೆಯಿಂದ ನಡೆಸಿಕೊಂಡು ಬರ್ತಿರುವುದು ಅಭಿನಂದನೀಯವಾಗಿರುತ್ತದೆ. ಈ ನಿಟ್ಟಿನಲ್ಲಿ ಈಗಾಗಲೇ ಇವರು ತಿಳಿಸಿದ ಹಾಗೆ ಒಟ್ಟು ಈ ಒಂದು ಸಂಸ್ಥೆಯಲ್ಲಿ 630 ಸದಸ್ಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ವ್ಯಾಸಂಗ ಮಾಡ್ತಾ ಇರುವುದು ತಿಳಿದು ಬಂದಿದೆ. ಇದರಲ್ಲಿ ಮತ್ತೊಂದು ವಿಶೇಷ ಎಂದರೆ, ಒಂದು ಹಳ್ಳಿಗಾಡು ಪ್ರದೇಶದಲ್ಲಿ ತಾಲೂಕು ವ್ಯಾಪ್ತಿಯಲ್ಲಿ ಸರಗೂರು, ಸಂತೆ ಸರಗೂರು ತಾಲೂಕಿನಲ್ಲಿ ಈ ಒಂದು ಸಂಸ್ಥೆ ಪ್ರಥಮ ಸ್ಥಾನ ಪಡೆದಿರುವುದು ಕೂಡ ಅಭಿನಂದನೀಯವಾಗಿರುತ್ತದೆ. ಈ ಸಂಸ್ಥೆ ಮುಂದಿನ ದಿನಗಳಲ್ಲಿ ನಮ್ಮ ಮೈಸೂರು ಜಿಲ್ಲೆಯಲ್ಲೂ ಕೂಡ ಅಭಿವೃದ್ಧಿ ಹೊಂದಿ ಉನ್ನತ ಸ್ಥಾನಕ್ಕೆ ಏರ್ಪಡುವಂಥದ್ದು ನಾನು ಅವರಲ್ಲಿ ಒಂದು ಕಳಕಳಿ ಮನವಿಯನ್ನು ಕೂಡ ಮಾಡ್ತೇವೆ. ನಮ್ಮ ಲಯನ್ಸ್ ಸಂಸ್ಥೆಯ ಸದಸ್ಯರು ಯಾವಾಗಲೂ ಕೂಡ ನಮ್ಮ ಒಂದು ಧ್ಯೇಯ ಸೇವೆ ಮತ್ತು ಸ್ನೇಹ. ಈ ಅಡಿಯಲ್ಲಿ ಯಾವುದೇ ಒಂದು ಪ್ರತಿಫಲವಿಲ್ಲದೆ ಈ ಒಂದು ಸಂಸ್ಥೆಯು ಈ ಒಂದು ತಾಲೂಕಿನ ಹಲವಾರು ಗುಡ್ಡಗಾಡು ಮತ್ತು ಹಳ್ಳಿಗಾಡು ಪ್ರದೇಶದ, ಎಸ್ಪೆಷಲಿ ಇದು ಅತಿ ಹಿಂದುಳಿದ ತಾಲೂಕು ಅಂತ ಕೂಡ, ಕರ್ನಾಟಕದಲ್ಲೇ ಒಂದು ಅತಿ ಹಿಂದುಳಿದ ತಾಲೂಕು. ಈ ತಾಲೂಕಿನ ವ್ಯಾಪ್ತಿಯಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿಯರಿಗೆ ಸುಲಭ ದರದಲ್ಲಿ ಒಂದು ವ್ಯಾಸಂಗ ನೀಡುತ್ತಿರುವುದು ಕೂಡ ನನಗೆ ತುಂಬ ಸಂತೋಷವಾಗಿದೆ. ಅದಲ್ಲದೆ ಇತ್ತೀಚೆಗೆ ಇವರು ಸಂಸ್ಥೆಯಿಂದ ಹಲವಾರು ಸ್ನೇಹಿತರ ದೇಣಿಗೆ ಮತ್ತು ಇತರೆ ಕೊಡುಗೆಗಳಿಂದ ಒಂದು ಹೊಸ ಕಟ್ಟಡಗಳ ಕೂಡ ನಿರ್ಮಾಣ ಕಾರ್ಯಕ್ರಮವನ್ನು ಸಹ ಕೈಗೊಂಡಿರುತ್ತಾರೆ. ಮುಂದುವರೆದು ಮುಂದಿನ ಸಾಲಿನಲ್ಲಿ ಸಹ ಒಂದು ಮೆಲ್ವಿನ್ ಜೋನ್ ಸಂಸ್ಥೆಯ ಒಂದು ಕಟ್ಟಡ ಕೂಡ ನಿರ್ಮಾಣ ಮಾಡಬೇಕು ಅಂತ ಅವರು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಲಯನ್ಸ್ ಸಂಸ್ಥೆಯ ಸೇವೆ ಅಡಿಯಲ್ಲಿ 37G ಅಡಿಯಲ್ಲಿ ನನ್ನ ವತಿಯಿಂದ ಒಂದು 50,000 ದೇಣಿಗೆ ಕೂಡ ನಾನು ನೀಡೋದಕ್ಕೆ ಇಚ್ಛೆ ಪಡುತ್ತೇನೆ. ಈ ಒಂದು ಅಲ್ಪ ಕಾಣಿಕೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಲಯನ್ಸ್ ಸಂಸ್ಥೆಯ ಹಲವಾರು ಸದಸ್ಯರನ್ನು ಕೂಡ ನಾನು ಅವರಿಗೆ ಒಂದು ಸಹಾಯಧನ ನೀಡಲಿಕ್ಕೆ ಕಾರ್ಯಕ್ರಮ
ಎತ್ತರ ಮಟ್ಟದಲ್ಲಿ ಬೆಳೆಯಬೇಕು ಅಂತಂದರೆ ಸಮಾಜಕ್ಕೆ ಆರೋಗ್ಯವಂತವಾಗಿರಬೇಕು, ಸಮಾಜದ ಜನತೆ ಆರೋಗ್ಯವಂತರಾಗಿರಬೇಕು. ಎರಡನೇದೇನು ಅಂತಂದರೆ ಶಿಕ್ಷಣ. ಯಾವಾಗ ನಮ್ಮ ಸಮಾಜದಲ್ಲಿ ಶಿಕ್ಷಣದ ಮಟ್ಟ ಹೆಚ್ಚಿರುತ್ತೆ, ಆವಾಗ ನಮ್ಮ ದೇಶ ಅಭಿವೃದ್ಧಿ ಹೊಂದಲಿಕ್ಕೆ ಕಾರಣೀಭೂತವಾಗುತ್ತದೆ ಅಂತಂತ ನನ್ನ ವೈಯಕ್ತಿಕವಾದಂಥ ಅಭಿಪ್ರಾಯ. ಹಾಗಾಗಿ ಅದೇ ಒಂದು ತತ್ವದ ಅಡಿಯಲ್ಲಿ ನಾವು ನಮ್ಮ ಏನು ಒಂದು ಅಂತಾರಾಷ್ಟ್ರೀಯ ಸಂಸ್ಥೆಯ ನಿರ್ದೇಶನದಂತೆ 1989-90ರಲ್ಲಿ ಈ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ವಿ. ಅದೇ ವರ್ಷ ನಾವು 18 ಮಕ್ಕಳ ಒಂದು LKG ತರಗತಿಯನ್ನು ಪ್ರಾರಂಭ ಮಾಡುವುದರ ಮೂಲಕ ನಮ್ಮ ದಿವಂಗತ ಲಯನ್ ಅಭಯ್ ಕುಮಾರ್ ಅವರ ಮನೆಯಲ್ಲಿ ಒಂದು ಈ ಶಾಲೆಯನ್ನು, ಲಯನ್ಸ್ ಅಕಾಡೆಮಿ ಶಾಲೆಯನ್ನು ಪ್ರಾರಂಭ ಮಾಡಿದ್ವಿ. ಅದು ಊರಿನ ಮಧ್ಯಭಾಗದಲ್ಲಿ ಒಂದು ಮನೆಯಲ್ಲಿ ಪ್ರಾರಂಭ ಮಾಡಿದ್ವಿ. ತದನಂತರ ನಾವು 91, 92ನೇ ಸಾಲಿನಲ್ಲಿ ನಾವು ಈ ಒಂದು ಸ್ಥಳಕ್ಕೆ ಬಂದು ಇಲ್ಲಿ ನಿರಂತರವಾಗಿ 35 ವರ್ಷಗಳ ಕಾಲ, ಸತತವಾಗಿ 35 ವರ್ಷಗಳ ಕಾಲ ಯಾವುದೇ ಅಡೆತಡೆ ಇಲ್ಲದೆ ನಮ್ಮ ಈ ತಾಲೂಕಿನ ಎಲ್ಲ ರೈತರ ಮತ್ತು ಎಲ್ಲ ಸಾಮಾಜಿಕ ಜನತೆಯ ಏನು ಒಂದು ಶಿಕ್ಷಣ, ಇಂಗ್ಲೀಷ್ ಮಾಧ್ಯಮದ ಶಿಕ್ಷಣ ಏನು ಅಗತ್ಯತೆ ಇತ್ತು ಅವತ್ತಿನ ಕಾಲದಲ್ಲಿ, ನಮ್ಮ ತಾಲೂಕಿನಲ್ಲೇ ಪ್ರಥಮವಾದಂಥ ಇಂಗ್ಲೀಷ್ ಮಾಧ್ಯಮದ ಶಾಲೆ ನಮ್ಮ ಲಯನ್ಸ್ ಶಾಲೆ. ನಾನು ತುಂಬ ಹೆಮ್ಮೆಯಿಂದ ಹೇಳ್ಕೋಬೇಕಾಗುತ್ತೆ, ಅವತ್ತು ನಮಗೆ ಈ ಶಾಲೆಯನ್ನು ಏಡೆಡ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇತ್ತು. ಸರ್ಕಾರದಿಂದ ಅನುದಾನ ತೆಗೆದುಕೊಂಡು ನಾವು ನಡೆಸೋದಕ್ಕೆ ಅವಕಾಶ ಇತ್ತು. ಆದರೆ ನಾವು ಅದನ್ನು ನಿರಾಕರಿಸಿದ್ವಿ. ಯಾಕಾಗಿ ಅಂತಂದರೆ, ಎಲ್ಲಿ ನಮಗೆ ಈ ಶಿಕ್ಷಣ ಉತ್ತಮವಾದಂಥ ರೀತಿಯಲ್ಲಿ ನಡೆಯಬೇಕಾದ್ರೆ ಸರ್ಕಾರಿ ಶಾಲೆಗಳು ಏನು ಆ ಒಂದು ಸೇವೆಯನ್ನು ಕೊಡ್ತಾ ಇದೆ, ಅದೇ ಮಟ್ಟದ ಶಿಕ್ಷಣವನ್ನು ಉನ್ನತ ಮಟ್ಟದಲ್ಲಿ ನಾವು ಖಾಸಗಿ ಸಂಸ್ಥೆಗಳಲ್ಲಿ, ಅದರಲ್ಲೂ ಬಡವರಿಗೆ ಎಟುಕುವ ದರದಲ್ಲಿ ನಾವು ಈ ಶಿಕ್ಷಣವನ್ನು ನಮ್ಮ ಸಂಸ್ಥೆಯ ಮುಖಾಂತರ ಕೊಡ್ತಾ ಬಂದಿದ್ದೇವೆ ಬಂಧುಗಳೇ.